ಸ್ನೇಹಿತರೆ ನಮಸ್ಕಾರ. ನಾವು ಶ್ರೀ ಸಿದ್ದೇಶ್ವರ ಸ್ವಾಮಿ ಸನ್ನಿಧ ಸನ್ನಿಧಿ ಸಿದ್ದರ ಬೆಟ್ಟಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ಇದು ಸಿದ್ದರ ಬೆಟ್ಟಕ್ಕೆ ಹೋಗ್ತಾ ಇರುವಂಥ ರಸ್ತೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ವೀಕ್ಷಕರೇ, ನಾವು ಈಗಾಗಲೇ siddarabetta ತಲುಪಿದ್ದೀವಿ. ದೇವಸ್ಥಾನದ ಹತ್ತತ್ರ ಬಂದಿದ್ದೀವಿ. ಇದು ದೇವಸ್ಥಾನದ ಎಂಟ್ರೆನ್ಸು, ಅಂದರೆ ಸಿದ್ದರ ಬೆಟ್ಟಕ್ಕೆ ಹೋಗುವಂಥ ಒಂದು ಎಂಟ್ರೆನ್ಸು ಇದು ನೀವು ನೋಡ್ಬೋದು. ಇಲ್ಲಿ ಬೆಟ್ಟಕ್ಕೆ ಹೋಗೋ ದಾರಿಲಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ, ನೀವು ಅಲ್ಲಿ ಕೂಡ ನೀವು ನೋಡಬಹುದು. ಸೊ ಬೆಟ್ಟದ ಮೆಟ್ಲು ಈ ಥರ ಇದೆ. ನಾವು ಇದನ್ನು ಹತ್ಕೊಂಡು ಮೇಲಕ್ಕೆ ಹೋಗೋಣ ಬನ್ನಿ.
ಸ್ನೇಹಿತರೆ ನಮಸ್ಕಾರ, ಗಜಕೇಸರಿ ವೈಭವ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಗಜೇಂದ್ರ. ಇವತ್ತು ನಾವಿರೋದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಶ್ರೀ ಸಿದ್ದರ ಬೆಟ್ಟದಲ್ಲಿ ನಾವಿದ್ದೀವಿ ಇವತ್ತು. ಈ ಬೆಟ್ಟದ ವೈಶಿಷ್ಟ್ಯಗಳೇನು, ಈ ಬೆಟ್ಟದಲ್ಲಿ ಗುಹೆಗಳೆಲ್ಲ ಇದೆ, ಈ ಬೆಟ್ಟದಲ್ಲಿ ಏನೇನಿದೆ, ಎಷ್ಟು ದೇವಸ್ಥಾನಗಳಿದೆ, ಯಾವ ದೇವಸ್ಥಾನ ಇದೆ ಮತ್ತು ಎಷ್ಟು ಗುಹೆಗಳಿವೆ, ಎಷ್ಟು ಕೋಟೆಗಳಿವೆ, ಅದು ಕೋಟೆಗಳನ್ನು ಕಟ್ಟಿಸೋರು ಯಾರು, ಯಾರ್ಯಾರು ಈ ಕೋಟೆಯನ್ನು ಆಳಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರೇನಾದರೂ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಈ ಸಿದ್ದರ ಬೆಟ್ಟದ ಒಂದು ಸಂಪೂರ್ಣ ಒಂದು ವಿಡಿಯೋವನ್ನು ನಾನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ ಇವತ್ತು. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಆದಷ್ಟು ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನಾವು ಇದನ್ನೆಲ್ಲ ನೋಡಿಕೊಂಡು ಮುಂದೆ ಹತ್ತೋಣ ಬನ್ನಿ.
ಸ್ನೇಹಿತರೆ ನೋಡಿ, ಈ ಬೆಟ್ಟಕ್ಕೆ ಹೋಗೋದಕ್ಕೆ ನಮಗೆ ಕಲ್ಲಿನ ಮೆಟ್ಟಿಲು ಇದೆ. ಆರಾಮವಾಗಿ ನಾವು ಹತ್ಕೊಂಡು ಹೋಗ್ಬೋದು, ಏನು ಕಷ್ಟ ಅಂತೂ ಏನೂ ಇಲ್ಲ. ಈ ದಾರಿ ಉದ್ದಕ್ಕೂ ಕೂಡ ಕಲ್ಲಿನ ಮೆಟ್ಟಿಲಿದೆ, ನೀವು ನೋಡ್ಬೋದು. ಹಾಗೆಯೇ ಸುತ್ತ ಕೂಡ ಮರಗಿಡಗಳಿಂದ ತುಂಬಿರುವಂಥ ಒಂದು ವನಸಿರಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಇದು ಕಣ್ಮನ ತುಂಬಿಕೊಳ್ಳೋದಕ್ಕೆ ತುಂಬಾ ಸುಂದರವಾದಂತಹ ಬೆಟ್ಟ ಇದು. ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಕೂಡಿದ ಪ್ರದೇಶ ಇದು. ನೋಡೋದಕ್ಕೆ ಮಾತ್ರ ಕಣ್ಣುಗಳಿಗೆ ಒಂದು ಆನಂದವನ್ನು ಕೊಡುತ್ತೆ. ಸುತ್ತಲೂ ಕೂಡ ಹಚ್ಚ ಹಸಿರಿನಿಂದ ತುಂಬಿದ ಗಿಡ ಮರಗಳನ್ನು ನಾವು ಕಣ್ ತುಂಬ್ಕೋಬೋದು. ಸೊ ಬನ್ನಿ ಮುಂದಕ್ಕೆ ಹೋಗೋಣ. ಇನ್ನು ಮುಂದೆ ಮುಂದೆ ಭಾಳ ಇದೆ ನೋಡೋದು. ದೇವಸ್ಥಾನ ಇದೆ ನೋಡೋಣ, ಗುಹೆಗಳಿದೆ ನೋಡೋಣ, ಮತ್ತು ಒಂದು ಕೋಟೆ ಕೂಡ ಇದೆ, ಕೋಟೆಯನ್ನು ಕೂಡ ನೋಡೋಣ ಬನ್ನಿ. ಬೆಟ್ಟದಲ್ಲಿ ಮೆಟ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹತ್ಕೊಂಡು ಹೋಗೋದಕ್ಕೆ ಇಳಿಯೋದಕ್ಕೆ ಮಾತ್ರ ಯಾವುದೇ ಸಮಸ್ಯೆ ಇಲ್ಲಿ ಬರಲ್ಲ. ಇನ್ನು ಮುಂದೆ ಮುಂದೆ ಹೋಗ್ತಾ ಒಂದು ಕಲ್ಲು ಬಂಡೆ ಸಿಗುತ್ತೆ. ಅಲ್ಲಿ ಸ್ವಲ್ಪ ಕಷ್ಟ ಅನಿಸ್ಬೋದು ಅಷ್ಟೇ ಇಲ್ಲಿಗೆ ಕಂಪೇರ್ ಮಾಡಿದಾಗ. ಬಟ್ ತುಂಬ ಕಷ್ಟ ಅಂತೂ ಇಲ್ಲ, ತುಂಬಾ ಈಸಿ ಇದೆ ಈ ಬೆಟ್ಟ ಹತ್ತೋದಕ್ಕೆ. ಸೊ ಈ ಬೆಟ್ಟ ಹತ್ತನ ಇಲ್ಲೊಂದು ಬಂಡೆ ಇದೆ, ನೋಡೋಕ್ಕೆ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ಹತ್ತುತ್ತಾ ಇದ್ದೀನಿ. ಆ ಇಲ್ಲಿಂದ ನೋಡಿದ್ರೆ ಸುತ್ತ ಬೆಟ್ಟ ಗುಡ್ಡ ಕಾಡುಗಳು ಕಾಣಿಸುತ್ತೆ. ಇಲ್ಲಿ ಗಿಡಗಳ ಒಂದು ಮಧ್ಯದಲ್ಲಿ ನಿಂತಿದ್ದೀನಿ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಇಲ್ಲಿ. ಸಖತ್ತಾಗಿದೆ ನೋಡೋಕೆ ಮಾತ್ರ ಇಲ್ಲಿಂದ. ವಾವ್, ತಂಪಾದ ಗಾಳಿ ಬೀಸ್ತಾ ಇದೆ, ನೋಡೋಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ. Wow, super. So ಹತ್ತುವಾಗ ಈಸಿ, ಇಳಿಯುವಾಗ ತುಂಬ ಹುಷಾರಾಗಿ ಇಳೀರಿ ಇಂಥ ಕಡೆ ಹತ್ತಿದಾಗ, ಯಾಕೆಂತಂದರೆ ಜಾರಿ ಬೀಳೋ ಅವಕಾಶ ತುಂಬ ಇರುತ್ತೆ. ಸೊ ಹುಷಾರಾಗತ್ತಿ, ಹುಷಾರಾಗಿ ಇಳಿಬೇಕು ಇಂಥ ಕಡೆ. ಓಕೆ ಸೊ ಹಾಗೆ ನಾವು ಈ ಮೆಟ್ಲು ಹತ್ಕೊಂಡು ಇವಾಗ ಬಂದಿದೆ ಕಲ್ಲಿನ ಮೆಟ್ಲು, ಬಂಡೆ ಇದೆ, ಆ ಬಂಡೆ ಮೇಲೆ ಹತ್ಕೊಂಡು ಹೋಗೋಣ ಇವಾಗ. ಓಕೆ ಬನ್ನಿ. ಓಕೆ, ಮೆಟ್ಲು ಕೆತ್ತಿದ್ದಾರೆ ಇಲ್ಲಿ ಕಲ್ಲಿನ ಮೇಲೆ, ಹಾಗೆಯೇ ಇಲ್ಲಿ ಕಂಬಿ ಕೂಡ ಹಾಕಿದ್ದಾರೆ. ಕಂಬಿ ಹಿಡ್ಕೊಂಡು ನಾವು ಇಲ್ಲಿ ಹತ್ಕೊಂಡು ಹೋಗ್ಬೋದು. ನೀವು ಇಲ್ಲಿ ನೋಡ್ಬೋದು, ಈ ಕಂಬಿಗಳನ್ನು ಬೆಂಗಳೂರಿನ ನಿವಾಸಿಗಳಾದ ಪಾತೇಗೌಡ ತಮ್ಮ ಬೆಂಗಳೂರಿನ ಬಸವೇಶ್ವರ ನಗರದ ನಿವಾಸಿಗಳಾದ ಶ್ರೀಮತಿ ಈರಮ್ಮ ಮತ್ತು ಗಂಗಯ್ಯನವರ ಪುತ್ರ ಶ್ರೀಮತಿ ಶೈಲಜಾ ಹಾಗೂ ಮುನಿರಾಜುರವರು ಭಕ್ತಿಯ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ಈ ಕಂಬಿಯನ್ನು ಇಲ್ಲಿ ಹಾಕಿಸಿರುತ್ತಾರೆ. ಅವರಿಗೆ ಈ ಮೂಲಕ ನಾವು ಧನ್ಯವಾದಗಳನ್ನು ಅರ್ಪಿಸೋಣ. ಸೊ ಬನ್ನಿ, ಬೆಟ್ಟನ ಹತ್ಕೊಂಡು ಹೋಗೋಣ. ಸೊ ಏನು ತೊಂದರೆ ಇಲ್ಲ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಇವತ್ತು ಬಿಸಿಲು ಕೂಡ ಇಲ್ಲ, ಇಲ್ಲಿ ತಂಪಾಗಿದೆ, ಒಳ್ಳೆ ಗಾಳಿ ಬೀಸ್ತಾ ಇದೆ, ವಾತಾವರಣ ಅಂತೂ ಇವತ್ತು ತುಂಬಾ ಚೆನ್ನಾಗಿದೆ. ಸೊ ಈ ಬೆಟ್ಟಕ್ಕೆ ಹತ್ಕೊಂಡು ಹೋಗುವಾಗ ನಮಗೆ ತಿಂಡಿ ತಿನಿಸುಗಳಿಗೆ ಏನೂ ತೊಂದರೆ ಇಲ್ಲ. ಇಲ್ಲಿ ಅಲ್ಲಲ್ಲಿ ಅಂಗಡಿಗಳು ಸಿಗುತ್ತೆ, ನಮಗೆ ಏನು ಬೇಕೋ ಅದನ್ನು ತಿನ್ಕೊಂಡು ಹೋಗ್ಬೋದು, ನೀರು ಸಿಗುತ್ತೆ, ಕುಡ್ಕೊಂಡು ಆರಾಮಾಗಿ ಹೋಗ್ಬೋದು. ನೋಡಿ, ತುಂಬ ಸ್ಲೋಪ್ ಆಗಿದೆ ಜಾಗ ಇಲ್ಲಿ, ನಿಧಾನಕ್ಕೆ ಹತ್ಕೊಂಡು ಹೋಗ್ಬೇಕು. ಸೊ ಬನ್ನಿ, ಬೇಗ ಬೇಗ ಹತ್ಕೊಂಡು ಹೋಗೋಣ. ಇನ್ನು ತುಂಬ ಇದೆ ಬೆಟ್ಟ ಹತ್ತೋದಂತೂ, ಹಾಗಾಗಿ ಬೇಗ ಬೇಗ ಹೋಗೋಣ. ಹತ್ರ ಬಂದಿದ್ದೀವಿ, ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ, ನೋಡ್ಬೋದು. ಸರಿ ಹೋಗೋಣ ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಕಡ್ದಾಗಿದೆ ಈ ಕಡೆಗೆ, ಅದಕ್ಕೆ ಇಲ್ಲಿ ಜಾಲರ ಮತ್ತು ಕಂಬಿ ಹಾಕಿದ್ದಾರೆ. ಸೊ ಇಲ್ಲಿ ಸಣ್ಣದಾಗಿ ಮೆಟ್ಲು ಮಾಡಿದ್ದಾರೆ. ಎಲ್ಲ ಸೌದೋಗಿದೆ, ತುಂಬ ವರ್ಷಗಳಾಗಿದೆ ಅನ್ಸುತ್ತೆ, ಸೌದೋಗಿದೆ. ಹೌದು, ಜಾರತ್ತ. ಹೌದು. ಹಾಂ ಸ್ನೇಹಿತರೆ, ಅಂತೂ ಇಂತೂ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಬೆಟ್ಟ ದೇವಸ್ಥಾನದ ಹತ್ರ ಕೋತಿಗಳಿದ್ದಾವೆ, ಆ ಕಡೆ ಈಶ್ವರನ ಪ್ರತಿಮೆ ಇದೆ, ಅಂದರೆ ಬಂಡೆ ಮೇಲೆ ಬರೆದಿದ್ದಾರೆ. ಸೊ ಅಲ್ಲಿ ಒಂದು ಶಿವಲಿಂಗ ಕೂಡ ಬರೆದಿದ್ದಾರೆ, ನೀವು ಅಲ್ಲಿ ನೋಡ್ಬೋದು. ಸೊ ಬನ್ನಿ, ಹಾಗೆ ಮೇಲೆ ಕತ್ಕೊಂಡು ಹೋಗೋಣ.
ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋ ಜಾಗ ಪ್ರಾಚೀನ ಕಾಲದಲ್ಲಿ ಸಾಧು ಸಂತರು ಇಲ್ಲಿ ತಪಸ್ಸು ಮತ್ತು ಧ್ಯಾನ ಮಾಡಿದಂತಹ ಗುಹೆ ಇದು. ಇನ್ನು ಅನೇಕ ಗುಹೆಗಳು ನಾವು ಈ ಬೆಟ್ಟದಲ್ಲಿ ನೋಡಬಹುದು. ಈ ಗುಹೆ ಪ್ರಮುಖವಾಗಿ ದೇವಸ್ಥಾನದ ಹತ್ತಿರ ಇದೆ ಇರುವಂತಹ ಗುಹೆಯಾಗಿದೆ. ಈ ಸಿದ್ದರ ಬೆಟ್ಟವನ್ನು ಸಿದ್ಧ ಪುರುಷರ ಪವಿತ್ರ ತಪೋವನ ಅಂತ ಕೂಡ ನಾವಿಲ್ಲಿ ಕರಿತೀವಿ.
ಸ್ನೇಹಿತರೆ, ನಾವು ಗುಹೆ ಒಳಗೆ
ಸ್ನೇಹಿತರೆ, ಈಗ ಗುಹೆ ಒಳಗಡೆ ಹೋಗ್ಬಿಟ್ಟು ಸಿದ್ದೇಶ್ವರ ಸ್ವಾಮಿಯ ದೇವರ ದರ್ಶನವನ್ನು ನಾವು ಮಾಡ್ಕೊಳ್ಳೋಣ ಬನ್ನಿ.
ಆಹಾ ಇಲ್ಲಿ ನೋಡೋಕ್ಕೆ ತುಂಬ ತಣ್ಣಗಿದೆ, ಕಾಲುಗಳಂತೂ ತುಂಬಾ ತಣ್ಣಗಾಗ್ತಿದೆ. ಇಲ್ಲೂ ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ. ಇಲ್ಲಿ ನೀರು ಹರಿತಾ ಇದ್ದಾವೆ. ಸೊ ಬನ್ನಿ ಒಳಗಡೆ ಹೋಗೋಣ. ನೋಡ್ಬೋದು, ಇದು ಗುಹೆ ಒಳಗಡೆ ಹೋಗ್ತಾ ಇದೀವಿ ನಾವಿಲ್ಲಿ. ಆರಾಮ ಮೆಟ್ಲಿದೆ, ಏನು ತೊಂದರೆ ಏನಿಲ್ಲ. ಲೈಟ್ ಇದೆ, ಇಲ್ಲೆಲ್ಲ ಇದೆ. ಆರಾಮಾಗಿ ಒಳಗಡೆ ನಾವು ಹೋಗ್ಬೋದು. ಸೊ ಈಗ ದೇವಸ್ಥಾನದ ಒಳಗಡೆ ಬಂದ್ಬಿಟ್ಟಿದ್ದೀವಿ, ಬನ್ನಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಈ ಗುಹೆಯಲ್ಲಿ ಅನೇಕ ಪ್ರಾಚೀನ ಕಾಲದ ವಿಗ್ರಹಗಳು ಇಲ್ಲಿವೆ. ಸ್ವಾಮಿಗೆ ವರ್ಷವಿಡೀ ಪೂಜೆ ಸಲ್ಲಿಸಲಾಗುತ್ತದೆ. ದೇವರ ಮುಂದಿರುವ ದೋಣೆಯಲ್ಲಿ ವರ್ಷವಿಡೀ ಮುನ್ನೂರ ಅರವತ್ತೈದು ದಿನವೂ ಕೂಡ ನೀರು ಇರುತ್ತದೆ. ಈ ನೀರಿನಲ್ಲಿ ಸ್ನಾನ ಮಾಡಿದರೆ ರೋಗ ರುಜಿನಗಳ ಬಾರದಂತೆ ತಡೆಯುತ್ತದೆ ಎಂಬುದು ಇಲ್ಲಿನ ಪ್ರತೀತಿ ಆಗಿದೆ.
ನೋಡ್ಬೋದು, ಇಂಥ ಕಡೆ ಬಂದಾಗ ತುಂಬ ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಇಲ್ಲಿ ಚೇಷ್ಟೆ ಮಾಡೋಕೆ ಹೋಗ್ಬಿಡಿ. ತುಂಬಾ ಕಿರಿದಾಗಿದೆ ಈ ಬೆಟ್ಟ ಇಲ್ಲಿ, ಮತ್ತು ಕಡ್ದಾಗಿದೆ. ಬೇ ಕೇರ್ಫುಲ್ಲಾಗಿ ಹತ್ಕೊಂಡು ಇಂಥ ಕಡೆ ಹೋಗಿ. ತುಂಬ ಜಾರ್ಬೋದು, ಹುಷಾರಾಗಿರಿ ಇಂಥ ಕಡೆ ಎಲ್ಲ. ಸೊ ನಾವು ಹಾಗೆ ಮೇಲೆ ಕತ್ಕೊಂಡು ಹೋಗೋಣ ಬನ್ನಿ. ಬಾರ ಬಾಯ, ಹುಷಾರ್ ಬಾ ಅಲ್ಲಿ.
ಇಲ್ಲಿ ಹುಷಾರಾಗಿ ಬಾರೋ ಮಾಡಿಕೊಂಡು ಈಗ ಕೋಟೆ ಮೇಲಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಕೋಟೆ ನೋಡ್ಕೊಂಡು ಬರೋಣ. ದೊಡ್ಡ ದೊಡ್ಡ ಕಲ್ಲು ಕಲ್ಲು ಬಂಡೆಗಳ ಮಧ್ಯೆ ಹಾದು ಹೋಗ್ಬೇಕು ನಾವು. ಕಲ್ಲು ಬಂಡೆಗಳ ಹಾದಿ ನಮಗೆ ನೋಡೋಕ್ಕೆ ಸಿಗುತ್ತೆ ಇಲ್ಲಿ. ಸೊ ಇಲ್ಲಿ ಇಂಥ ಕಡೆ ಹೋಗುವಾಗ ತುಂಬ ಹುಷಾರಾಗಿ ಹತ್ಕೊಂಡು ಹೋಗಬೇಕು, ಬಿ ಕೇರ್ಫುಲ್ಲಾಗಿ ಹುತ್ ಹತ್ಕೊಂಡು ಹೋಗಿ. ಮತ್ತು ಇಲ್ಲಿ ತುಂಬಾ ಕೋತಿಗಳಿರುತ್ತೆ, ಇಲ್ಲೆಲ್ಲ ಹುಷಾರಾಗಿ ಹತ್ಕೊಂಡು ಹೋಗಬೇಕು. ತುಂಬ ಗಾಳಿ ಬೀಸ್ತಾ ಇರೋ ಕಾರಣ ಇಲ್ಲೆಲ್ಲ ತುಂಬ ಹುಷಾರಾಗಿ ಬನ್ನಿ. ನೋಡ್ಬೋದು ಇಲ್ಲಿ ನಿಮಗೆ ಎಷ್ಟು ಪ್ರಪಾತ ಥರ ಇಲ್ಲಿ ಕಾಣಿಸುತ್ತೆ ಅಂತ. ಸೊ ಇಂಥ ಕಡೆ ತುಂಬಾ ಹುಷಾರಾಗಿರಿ, ಯಾವುದೇ ಕಾರಣಕ್ಕೂ ತುದಿಗಳಲ್ಲಿ ಆಟಾಡೋಕ್ಕೆ ಹೋಗಬೇಡಿ. ಇಂಥ ಕಡೆ ಎಲ್ಲ ತುಂಬ ಡೇಂಜರ್ ಇರುತ್ತೆ. ಓಕೆ, ಸೊ ಹೋಗೋಣ ಬನ್ನಿ. ಸೊ ಬೆಟ್ಟ ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ ನಮಗೆ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ನಾನು. ಸೊ ಯಾರೂ ಹೋಗಿರಲ್ಲ ಅನಿಸುತ್ತೆ ನನಗೆ. ನೋಡೋಕ್ಕೆ ತುಂಬ ಭಯನೂ ಇದೆ, ಯಾರೂ ಇರಲ್ಲ ಇಲ್ಲಿ ಅಂತ ಅನಿಸುತ್ತೆ ನನಗೆ. ಸೊ ಆದರೂ ಧೈರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಗೊತ್ತಿಲ್ಲ, ಸೊ ಬನ್ನಿ ಹೋಗೋಣ. ಆದರೂ ಧೈರ್ಯ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ ಈ ಥರ ಕಲ್ಲು ಬಂಡೆಗಳ ಮಧ್ಯೆ ಹಾದೋಗ್ತಾ ಇದ್ದೀವಿ ಬೆಟ್ಟದ ಕಡೆಗೆ. ನಾವು ನಿಧಾನಕ್ಕೆ ಹಾದ್ಕೊಂಡು ಹೋಗೋಣ, ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ಬನ್ನಿ ನೋಡಿ ಈ ಥರ ಇದೆ ನಮಗೆ ಬೆಟ್ಟ. ಇಲ್ಲಿ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ, ತಂಪಾಗಿದೆ. ಈ ಗುಹೆಗಳಲ್ಲಿ ಹೋಗ್ತಾ ಇದ್ರೆ ಒಂಥರ ತುಂಬಾ ಹ್ಯಾಪಿ ಆಗಿದೆ. ಸೊ ಬನ್ನಿ ಹೋಗೋಣ ಹಾಗೇನೆ. ಹಾಂ ನೋಡಿ ಈ ಥರ ಇದೆ. ಇಲ್ಲಿ ಇಳ್ಕೊಂಬಿಟ್ಟು ನಾವು ಈ ಕಡೆ ಹೋಗ್ಬೇಕಾಗತ್ತೆ. ಸೊ ಬನ್ನಿ ಹೋಗೋಣ. ತುಂಬಾ ಹುಷಾರಾಗಿ ಹೋಗಬೇಕು. ಇಲ್ಲಿ ಫಸ್ಟ್ ಟೈಮ್ ಹೋಗ್ತಿದ್ದೀವಿ, ಜನ ಯಾರೂ ಇಲ್ಲ, ಬರೇ ನಾವಿಬ್ಬರೇ ಹೋಗ್ತಿದ್ದೀವಿ. ಗೊತ್ತಿಲ್ಲ, ಬೆಟ್ಟ ಅಂತೂ ಹತ್ಕೊಂಡು ಹೋದಂಗೆ ಹೋದಂಗೆ ತುಂಬ ಚೆನ್ನಾಗಿದೆ. ತುಂಬ ಚಾಲೆಂಜ್ ಆಗಿ ಕೂಡ ಇದೆ ನಮಗೆ ಬೆಟ್ಟ ಹತ್ತದ ಇದ್ರೆ. ಸೊ ಬನ್ನಿ ಇನ್ನು ಮೇಲಕ್ಕೆ ಹೋಗೋಣ.